Hebbalalu srichakra mata YouTube channel ವೀಕ್ಷಕರಿಗೆ ನನ್ನ ಹೃತ್ಪೂರ್ವಕ ನಮಸ್ಕಾರಗಳು. ಸುಭಾಷಿತ: ಈ ಜಗತ್ತಿನಲ್ಲಿ ನಿನಗೆ ಇಷ್ಟ ಬಂದಂತೆ ಬದುಕು, ಆದರೆ ನಿನ್ನಿಂದ ಯಾರಿಗೂ ಕೆಡಕಾಗದಂತೆ ಬದುಕು. ಎಷ್ಟು ಚೆನ್ನಾಗಿದೆ ನೋಡು. ನೀನು ಯಾಗಾರ ಬದುಕು, ಆದರೆ ನಮ್ಮಿಂದ ಯಾರಿಗೂ ಕೆಡಕು ಉಂಟಾಗಬಾರ್ದು. ಆ ಕೆಡಕು ಉಂಟಾದರೆ ನಾವು ನಿಜವಾಗ್ಲೂ ಕೇಡು ಮಾಡ್ದಾಗೆ, ಗೊತ್ತಾಯ್ತಾ? ಅದರಿಂದ ಕೆಡಕನ್ನು ಉಂಟು ಮಾಡೋದು ಬೇಡ, ಗೊತ್ತಾಯ್ತಾ? ಕೆಡಕನ್ನು ಉಂಟು ಮಾಡೋದು ಬೇಡ. ಇವತ್ತು ದಿನಪಂಚಾಂಗಕ್ಕಿಂತ ಮುಂಚೆ ನಾವು ಇವತ್ತು ಸಂಕಷ್ಟ ಹರ ಗಣಪತಿ ವ್ರತ, ಅದರಿಂದ ಸಂಕಷ್ಟ ಚತುರ್ಥಿ ವ್ರತ ಕಥಾಸಾರವನ್ನು ತಿಳ್ಕೊಳ್ಳೋಣ. ಈ ವ್ರತವನ್ನು ಪ್ರತಿ ತಿಂಗಳಲ್ಲಿಯೂ ಕೃಷ್ಣ ಪಕ್ಷದ ಚೌತಿಯ ದಿನ ಅಥವಾ ಚತುರ್ಥಿಯ ವ್ಯಾಪನೆಯ, ಅಂದರೆ ಇಂದಣ ಸಾಯಂಕಾಲವಿದ್ದರೆ ಈ ಸಾಯಂಕಾಲದಲ್ಲಿ ಆಗಲಿ ಚಂದ್ರೋದಯ ಕಾಲದಲ್ಲಿ ಮಾಡತಕ್ಕದ್ದು. ಈ ವ್ರತವಿಧಿಯು ಮುಂದೆ ಹೇಳಲ್ಪಡುತ್ತದೆ. ದೇವತೆಗಳು ಆಗಮನಕ್ಕೂ ರಾಕ್ಷಸರ ಗಮನಕ್ಕೂ ಅನುಕೂಲವಾಗುವಂತೆ ಮೊದಲು ಘಂಟಾನಾದವನ್ನು ಮಾಡತಕ್ಕದ್ದು. ಅನಂತರ ಸಂಕಟ ಚತುರ್ಥಿಯ ವ್ರತವನ್ನು ಕಲ್ಪೋಕ್ತ ವಿಧಾನದಿಂದ ಮಾಡುತ್ತೇನೆಂದು ಸಂಕಲ್ಪವನ್ನು ಮಾಡಿಕೊಳ್ಳಬೇಕು. ಶುದ್ಧವಾದ ಪ್ರದೇಶದಲ್ಲಿ ಗೋಮಯದಿಂದ ಸಾರಿಸಿ ಅಲ್ಲಿ ಅಷ್ಟದಳ ಪದ್ಮದ ರಂಗವಲ್ಲಿಯನ್ನಿಟ್ಟು ಕಲಶ ಸ್ಥಾಪನೆಯನ್ನು ಮಾಡಿ ವೇಣು ಪಾತ್ರೆಯಲ್ಲಿ ಗಣೇಶನನ್ನು ಸ್ಥಾಪನೆ ಮಾಡತಕ್ಕದ್ದು. ಮೊದಲು ದ್ವಾರಪಾಲಕರ ಪೂಜೆಯನ್ನು ಮಾಡತಕ್ಕದ್ದು. ಆಮೇಲೆ ಪೀಠ ಪೂಜೆಯನ್ನು ಮಾಡಬೇಕು. ಆ ಬಳಿಕ ಅಷ್ಟದಳ ಪೂಜೆಯನ್ನು ಮಾಡುವುದು. ಕಲಶ ಪೂಜೆಯನ್ನು ಮಾಡಿದ ಮೇಲೆ ಗಣಪತಿಯನ್ನು ಪ್ರಾಣ ಪ್ರತಿಷ್ಠಾಪನೆಯ ಮಂತ್ರದಿಂದ ಪ್ರತಿಷ್ಠಾಪನೆಯನ್ನು ಮಾಡತಕ್ಕದ್ದು. ವಿಘ್ನನಾಶಕನು, ಸರ್ವಕಾಂತಿಯುಳ್ಳವನು, ಪಾಶಾಂಕುಶಧರನು, ಗಜವದನನು, ಬಾಲಚಂದ್ರನಂತೆ ಕಾಂತಿಯುಳ್ಳವನೂ ಆದ ವಿನಾಯಕನನ್ನು ಧ್ಯಾನ ಮಾಡಬೇಕು. ಕುಂಕುಮವರ್ಣನಾಗಿಯೂ ರಕ್ತವರ್ಣದ ಹಾರದಿಂದ ಶೋಭಿತನಾಗಿ ಸರ್ವವಿಘ್ನಗಳನ್ನು ಪರಿಹರಿಸಿ ಸಕಲ ಇಷ್ಟಾರ್ಥಗಳನ್ನು ಕೊಡತಕ್ಕ ವಿನಾಯಕನನ್ನು ಆವಾಹನೆ ಮಾಡುವುದು. ಏಕದಂತನೂ ಶೂರ್ಪಕರ್ಣನೂ ಮೋದಕಧಾರಿಯೂ ಚತುರ್ಭುಜನೂ ಆಗಿರತಕ್ಕ ಗಣೇಶನನ್ನು ದಿವ್ಯವಾದ ಆಸನದಿಂದ ಸತ್ಕರಿಸಬೇಕು. ಇಂದ್ರಾದಿ ದೇವತೆಗಳಿಂದಲೂ ಸಿದ್ಧ ಗಂಧರ್ವಾದಿ ದೇವಗಣದಿಂದಲೂ ವಂದಿಸಲ್ಪಟ್ಟ ತಕ್ಕ ದೇವನನ್ನು ಪ್ರಾಂತ್ಯದಿಂದಲೂ ಗಜಾನನನು ನಾಗಯಜ್ಞೋಪವೀತನು ಕೋಟಿ ಸೂರ್ಯ ಸಮಪ್ರಭನು ಆದ ದೇವನನ್ನು ಅರ್ಘ್ಯದಿಂದಲೂ ದೇವದೇವಾತ್ತಮನಾಗಿಯೂ ವಿಘ್ನನಾಶಕನಾಗಿಯೂ ಇರುವ ಗಣಪನಿಗೆ ಗಂಗಾದಿ ಪುಣ್ಯ ತೀರ್ಥಗಳಿಂದ ಆಚಮನೀಯವನ್ನು, ಹಾಲು, ಮೊಸರು, ತುಪ್ಪ, ಸಕ್ಕರೆ, ಜೇನುತುಪ್ಪ ಮೊದಲಾದವುಗಳಿಂದ ಪಂಚಾಮೃತಾಭಿಷೇಕವನ್ನು ಪುರುಷಸೂಕ್ತ ಮಂತ್ರದಿಂದ ಶುದ್ಧೋದಕ ಸ್ನಾನವನ್ನು ಮಾಡಿಸಬೇಕು. ಮಂಗಳಕರವಾದ ಕೆಂಪು ಬಣ್ಣದ ವಸ್ತ್ರಗಳೆರಡನ್ನು ಲಂಬೋದರನಿಗೂ, ಸುವರ್ಣಮಯವಾದ ಬ್ರಹ್ಮಸೂತ್ರವನ್ನು ವಕ್ರತುಂಡನಿಗೂ, ಬಂಗಾರದಿಂದಲೂ ನವರತ್ನಗಳಿಂದಲೂ ಕೆತ್ತಲ್ಪಟ್ಟ ದಿವ್ಯವಾದ ಆಹಾರವನ್ನು ಗಜಾನನಿಗೂ ಸಮರ್ಪಣೆ ಮಾಡಬೇಕು. ಪಚ್ಚ ಕರ್ಪೂರ ಕುಂಕುಮ ಕೇಸರಿಗಳಿಂದ ಕೂಡಿದ ರಕ್ತಗಂಧವನ್ನು ಉಮಾಪುತ್ರನಿಗೂ, ರಕ್ತಚಂದನ ಮಿಶ್ರವಾದ ಮಂತ್ರಾಕ್ಷತೆಯನ್ನು ವಿಘ್ನನಾಶಕನಿಗೂ, ಕಮಲಪುಷ್ಪಗಳನ್ನು ಕನ್ನೈದಿಲೆಗಳು ಮೊದಲಾದ ನಾನಾ ವಿಧವಾದ ಪುಷ್ಪಗಳಿಂದಲೂ ಏಕವಿಶಂತಿ ವ್ರತಗಳನ್ನು ದುರ್ವಾಪತ್ರವನ್ನು ಸಮರ್ಪಿಸಬೇಕು. ಆಮೇಲೆ ಲಿಂಗ ಪೂಜೆಯನ್ನು ಮಾಡಬೇಕು. ಆ ಬಳಿಕ ಕೇಶವನಾಮ ಪೂಜೆಯನ್ನು ಮಾಡಿ ಅನಂತರ ಧೂಪದೀಪಗಳಿಂದ ಗಣಪತಿಯನ್ನು ಆರಾಧಿಸಬೇಕು. ಪರಮಾನ್ನ ತುಪ್ಪದಿಂದ ಮಾಡಿದ ದೋಮತಕನಿಗೂ ನಾರಿಕೇಳಾದಿ ವಿಧ ವಿಧ ಫಲಗಳನ್ನು, ಉಂಡೆಗಳನ್ನು, ಲಾಡು, ಮೊಸರು ಮೊದಲಾದವನ್ನು, ಇನ್ನೂ ಅನೇಕ ಅನೇಕ ಭೋಕ್ಷಭೋಜ್ಯಗಳನ್ನು ಗಣೇಶನ ಪ್ರೀತ್ಯರ್ಥವಾಗಿ ನಿವೇದನೆ ಮಾಡಬೇಕು. ಕರ್ಪೂರಾದಿ ಸಂಯುಕ್ತವಾದ ಗಂಗಾದಿ ತೀರ್ಥಗಳ ಪುಣ್ಯತೀರ್ಥಗಳನ್ನು ಪಾನೀಯಾರ್ಥವಾಗಿ ಉತ್ತರ ರೋಷಣಕ್ಕೆ ಸಮರ್ಪಿಸಬೇಕು. ಕರ್ಪೂರ, ಕಸ್ತೂರಿ ಇವುಗಳಿಂದ ಮಿಶ್ರಿತವಾಗಿರುವ ಉದಕವನ್ನು ವಿಘ್ನರಾಜನಿಗೆ ಕರೋದ್ವರ್ತನಕ್ಕಾಗಿಯೂ ನಾಗರೀಕೇಳ ಪಾನೆ ಖರ್ಜೂರಾದಿ ಫಲಗಳನ್ನು ತಾಂಬೂಲವನ್ನು ಅರ್ಪಿಸಬೇಕು. ಅನಂತರ ಸುವರ್ಣ ಪುಷ್ಪ ದಕ್ಷಿಣೆಯನ್ನು ಅರ್ಪಿಸಬೇಕು. ಶ್ರೇಷ್ಠವಾದ ಕರ್ಪೂರದ ಮಂಗಳಾರತಿಯನ್ನು ಮಾಡಬೇಕು. ದೇವದೇವರಾಗಿಯೂ ಭಕ್ತರಿಗೆ ಅಭಯಪ್ರದನಾಗಿಯೂ ಅಭಯಪ್ರದನಾಗಿಯೂ ವಿಘ್ನನಾಶಕನಾಗಿಯೂ ಇರುವ ದೇವರಿಗೆ ಪ್ರದಕ್ಷಿಣೆ ನಮಸ್ಕಾರವನ್ನು ಮಾಡಬೇಕು. ದಾಸಾನುದಾಸನಾಗಿರುವ ದೀನನಾಗಿಯೂ ಇರುವ ನಾನು ಇಷ್ಟ ಸಿದ್ಧಿಗಾಗಿ ನಿನ್ನನ್ನು ಪ್ರಾರ್ಥಿಸುತ್ತೇನೆಂದು ಪ್ರಾರ್ಥನೆಯನ್ನು ಮಾಡಿಕೊಳ್ಳಬೇಕು. ಪೂಜಾ ನಂತರದಲ್ಲಿ ಅರ್ಘ್ಯ ಪ್ರದಾನ ಮಂತ್ರದಿಂದ ಅರ್ಘ್ಯವನ್ನು ಕೊಡಬೇಕು. ವಿನಾಯಕನೂ ಸರ್ವಕಾಮಪ್ರದನೂ ಆದ ದೇವನಿಗೆ ಇದು ಅರ್ಘ್ಯವೆಂಬುದಾಗಿ ಗಣೇಶನಿಗೂ ಪಾಲಚಂದ್ರನಿಗೂ ಭಕ್ತರಿಗೆ ಮಂಗಳವನ್ನುಂಟು ಮಾಡುವನಾಗಿಯೂ ಇರುವ ಉಮಾಸುತನಿಗೂ ಸಕಲ ಕಷ್ಟಗಳನ್ನು ನಿವಾರಣೆ ಮಾಡುವ ಗಣಪತಿಗೂ ಕ್ಷೀರಸಮುದ್ರದಲ್ಲಿ ಹುಟ್ಟಿ ಅತ್ರಿನೇತ್ರಗಳಿಂದುದ್ಭವಿಸುವ ರೋಹಿಣೀಕಾಂತನಿಗೂ ಕ್ರಮವಾಗಿ ಅರ್ಘ್ಯ ಪ್ರದಾನವನ್ನು ಮಾಡಬೇಕು. ಸಂಸಾರವರ್ಣವ ಮಗ್ನನಾಗಿರುವ ನನ್ನ ಕಷ್ಟಗಳನ್ನೆಲ್ಲ ಪರಿಹರಿಸೆಂದು ಸಮರ್ಥನೆಯನ್ನು ಮಾಡಿಕೊಳ್ಳಬೇಕು. ಉಮಾಪುತ್ರನಾದ ಗಣಪತಿಯೇ ನನ್ನ ಪೂಜೆಯನ್ನು ಕೈಗೊಂಡ ಬಳಿಕ ಸ್ವಸ್ಥಾನವನ್ನು ಸೇರೆಂದು ಪ್ರಾರ್ಥನೆಯನ್ನು ಮಾಡಬೇಕೆಂದು ಭವಿಷ್ಯೋತ್ತರ ಪುರಾಣ ಸಂಕಷ್ಟ ಚತುರ್ಥಿ ವ್ರತೆಯ ವಿಧಾನ ಇಲ್ಲಿಗೆ ಸಂಪೂರ್ಣ ಆಯಿತು. ಗೊತ್ತಾಯ್ತಾ? ನಾವು ಯಾವಾಗಲೂ ಗಣೇಶನನ್ನು ನಾವು ಯಾವಾಗಲೂ ಸಂಕಷ್ಟರ ಪೂಜೆ ಮಾಡಿದ್ರೆ ಬಹಳ ಒಳ್ಳೆಯದು. ಯಾವಾಗಲೂ ನಾವು ಪೂಜೆನ ಒಂದು ವ್ರತವನ್ನಾಗಲಿ ಸಂಕಷ್ಟಹರ ಚತುರ್ಥಿ ಬರುವಾಗ ಅದನ್ನು ನಾವು ದೇವಸ್ಥಾನಕ್ಕೆ ಹೋಗಿ, ಇಲ್ಲಾಂದರೆ ಮನೆಯಲ್ಲೇ ಮಾಡಿ, ಮನೆಯಲ್ಲಿ ಸಂಜೆ ಆ ಸಂಕಷ್ಟಹರ ಚತುರ್ಥಿ ಇದ್ದಾಗ ಒಂದು ಗರ್ಕೆ ತಂದು ದೇವರು ಇನ್ನೇನು ಕೇಳ್ತಾನೆ, ಗಣಾನಾಂತ್ವಾ ಗಣಪತಿಗುಂ ಹವಾಮಹೇ ಕವಿಂ ಕವೀನಾಪಮಶ್ರವಸ್ತಮಂ ಜ್ಯೇಷ್ಠರಾಜಂ ಬ್ರಹ್ಮಣಾಂ ಬ್ರಹ್ಮಣಸ್ಪತ ಆನುಶೃಣ್ವನ್ನೋತಿಭಿಃ ಸೀದಸಾದನಂ ಹೇಳ್ಕೊಂಡು ಗಣಪತಿಗೆಲ್ಲರ ಮಹಾಗಣಪತಿಯೇ ನಮಃ, ಮಹಾಗಣಪತಿಯೇ ನಮಃ, ಮಹಾಗಣಪತಿಯೇ ನಮಃ, ಮಹಾಗಣಪತಿಯೇ ನಮಃ, ಮಹಾಗಣಪತಿಯೇ ನಮಃ ಅಂತ ಹೇಳ್ಕೊಂಡು ಗರ್ಕೆ ಅರ್ಪಿಸಿ ನೀವು, ನಿಮಗೆಲ್ಲ ಒಳ್ಳೇದು ಮಾಡ್ತಾನೆ. ಇವತ್ತು ನಾವು ದಿನಪಂಚಾಂಗ ತಿಳ್ಕೊಳ್ಳೋಣ. ದಿನಾಂಕ 10/9/2025 ಬುಧವಾರ, ಶ್ರೀ ವಿಶ್ವಾವಸು ನಾಮ ಸಂವತ್ಸರ, ದಕ್ಷಿಣಾಯನ, ಭಾದ್ರಪದ ಮಾಸ, ವರ್ಷ ಋತು, ಕೃಷ್ಣಪಕ್ಷ, ತಿಥಿ ತದಿಗೆ ಸಾಯಂಕಾಲ 6:13, ನಕ್ಷತ್ರ ರೇವತಿ ರಾತ್ರಿ 7:32, ಮಳೆ ಪುಬ್ಬ 4ನೇ ಪಾದ. ಇವತ್ತು ಹೇಳ್ದಾಗೆ ಸಂಕಷ್ಟಹರ ಚತುರ್ಥಿ ಇದೆ. ಸಂಕಷ್ಟಹರ ಚತುರ್ಥಿ ಕಥೆನ ನೀವೆಲ್ಲ ಕೇಳಿ. ರಾಹುಕಾಲ 12:20ರಿಂದ 1:52 ತನಕ ಇದೆ. ಗುಳಿಕ ಕಾಲ 10:40 48ರಿಂದ 12:20ರ ತನಕ ಇದೆ. 10:18ರಿಂದ 12:20ರ ತನಕ ಇದೆ. ಯಮಗಂಟ ಕಾಲ 7:44ರಿಂದ 9:16 ತನಕ ಇದೆ. 10:48ರಿಂದ 12:20ಕ್ಕೆ ಗುಳಿಕ ಕಾಲ. ಯಮಗಂಟ ಕಾಲ 7:44ರಿಂದ 9:16 ತನಕ ಇದೆ. ಇವತ್ತು ಯಾರು ಹುಟ್ಟುಹಬ್ಬ ಆಚರಿಸ್ಕೊತಿದ್ರು, ಮದುವೆಯಾದ ದಂಪತಿಗಳು ವಾರ್ಷಿಕೋತ್ಸವ ಆಚರಿಸ್ಕೊಂಡ್ರವ್ರಿಗೆ ನಮ್ಮ Hebbalalu srichakra mata YouTube channel ಕಡೆಯಿಂದ ಶುಭಕಾಮನೆಗಳನ್ನು ತಿಳಿಸ್ತೀವಿ. ದೇವರು ಅವರಿಗೆ ಆಯಸ್ಸು, ಆರೋಗ್ಯ, ಐಶ್ವರ್ಯ ಎಲ್ಲ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತೀನಿ. ನಮ್ಮ Hebbalalu srichakra mata YouTube channel ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಲೈಕ್ ಕೊಡಿ. ಇದು ನಿಮ್ಮದೇ ಚಾನಲ್ ಆಗಿರೋದ್ರಿಂದ ನಮ್ಮ ಲಿಂಕನ್ನು ಬೇರೆ ಗ್ರೂಪ್ಗಳಿಗೆ ಫಾರ್ವರ್ಡ್ ಮಾಡಿ. ನಮಸ್ಕಾರಗಳು, ನಮಸ್ಕಾರಗಳು, ನಮಸ್ಕಾರಗಳು.